ನಾನು ನನ್ನ ಜೀವನದಲ್ಲಿ ಕಂಡರಿಯದೆ ಅಂತ ಕಾರ್ಯಕ್ರಮವನ್ನು ಈ ದಂಪತಿಗಳಿಬ್ಬರು ತೋರಿಸ್ಕೊಟ್ಟಿದ್ದಾರೆ. ವರ್ಷಕ್ಕೊಂದ್ಸರಿ ಬರುತ್ತೆ ಜನ್ಮದಿನ. ಎಪ್ಪತ್ನಾಲ್ಕು ವಸಂತಗಳನ್ನು ಕರೆದು ಎಪ್ಪತ್ತೈದು ವರ್ಷಕ್ಕೆ ಕಾಲಿರ್ತಕ್ಕಂಥ ನಮ್ಮ ಮೆಚ್ಚಿನ ಗುರುಗಳಿಗೆ ಎಲ್ಲರ ಪರವಾಗಿ, ವೈಯಕ್ತಿಕವಾಗಿ ನಮ್ಮೆಲ್ಲರ ಕುಟುಂಬದ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ. ಚಪ್ಪಾಳೆಯನ್ನು ಜೋರಾಗಿ ತಟ್ಟೋಣ, ದೊಡ್ಡ ಚಪ್ಪಾಳೆಯನ್ನ. ಅಮ್ಮ ಬನ್ನಿ, ವೇದಿಕೆಯನ್ನ ನೋಡಿ. ವೇದಿಕೆ ಏನು, ಎರಡು ಸಾವಿರ ವರ್ಷಗಳ ಹಿಂದೆ ಪತಂಜಲಿ ಯೋಗಿಗಳು ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತಕ್ಕಂಥದ್ದು. ಹಾಗೇನೆ ನಾನು ಈಗ ಐವತ್ತು ವರ್ಷ ಆಯಿತು ಮಕ್ಕಳ ವೈದ್ಯನಾಗಿ ಚಿಕ್ಕಮಗಳೂರಿನಲ್ಲಿ ಸಾವಿರಾರು ಕಾಯಿಲೆಗಳನ್ನು ನೋಡಿ ವಾಸಿ ಮಾಡಿರ್ತಕ್ಕಂಥದ್ದು.
ಓ ಬಾರೋ ಇಲ್ಲಿ.
ಆದರೆ ಎಲ್ಲ ಕಾಯಿಲೆಗಳಿಗೂ ಮದ್ದಿಲ್ಲ. ಈಗ ತಾನೇ ಅವರ ಮೆಚ್ಚಿನ ಶಿಷ್ಯೆ ಡಾಕ್ಟರ್ ಸುಮಾರ್ ಅವರು ಹೇಳಿದ್ರು ನೋಡಿ, ಅಂತಹ ಅದ್ಭುತಗಳನ್ನು ನಾನು ಕೂಡ ಕಂಡಿದ್ದೀನಿ. ಅಲೋಪತಿ, ಹೋಮಿಯೋಪತಿ, ನ್ಯಾಚುರೋಪತಿ, ಆಯುರ್ವೇದ, ಯಂತ್ರ, ತಂತ್ರ, ಮಂತ್ರ, ಭೂತ, ಪಿಶಾಚಿ ಇವೆಲ್ಲ ನಮ್ಮ ದೇಶದಲ್ಲಿರ್ತಕ್ಕಂಥ ವಾಸಿ ಮಾಡಲಿಕ್ಕೆ ಎಂಟು ಸಾವಿರ ಕಾಯಿಲೆ, ಎಂಟೂವರೆ ಸಾವಿರ ಕಾಯಿಲೆಗಳಿರ್ತಕ್ಕಂಥ ಮನುಷ್ಯನಿಗೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಮೆಚ್ಚಿನ ಬಸವರಾಜ್ ಗುರೂಜಿಯವರು ಸಾವಿರಾರು ಕಾಯಿಲೆಗಳನ್ನು ವಾಸಿ ಮಾಡತಕ್ಕಂಥದ್ದು ಅದ್ಭುತವಾದಂಥ ಒಂದು ಪವಾಡ. ನಮ್ಮ ರಿಟೈರ್ಡ್ ಇಂಜಿನಿಯರ್ ಹೇಳ್ತಾ ಇದ್ರು, ಅವರ ಶಿಷ್ಯರು ಹೇಳ್ತಾ ಇದ್ರು, ಸುಮಾರು ಅರವತ್ತು ವರ್ಷಗಳ ಹಿಂದೆ ಹೇಗಿತ್ತು ಇದು ಆಶ್ರಮ, ಈಗ ಹೇಗೆ ಬೆಳೆದಿದೆ ಅಂತಕ್ಕಂಥದ್ದು. ಸ್ವರ್ಗವನ್ನ ಮಾಡಿದ್ದಾರೆ. ಒಬ್ಬ ಏಕೈಕ ವ್ಯಕ್ತಿ ಅವರ ಕುಟುಂಬದ ಜೊತೆ ಸೇರಿ ಇಂಥ ಒಂದು ಕಾರ್ಯ ಮಾಡಿದ್ರೆ ನಿಮ್ಮ ಎಲ್ಲರ ಭಾಗ್ಯ, ನಮ್ಮೆಲ್ಲರ ಭಾಗ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ. ಎಪ್ಪತ್ನಾಲ್ಕು ವರ್ಷಗಳ ಹಿಂತಿರುಗಿ ನೋಡಿದಾಗ ಗುರೂಜಿಯವರು ಹನ್ನೊಂದನೇ ವರ್ಷದಲ್ಲೇ ಯೋಗಾಸನವನ್ನು ಅವರ ತಂದೆಯಿಂದ ಕಲಿತಾರೆ. ಅವರ ತಂದೆ ಅವರಿಗೆ ಗುರು. ಇಲ್ಲಿಯ ತನಕ ನಿಮ್ಗೆ ಕೇಳಿ ಆಶ್ಚರ್ಯ ಆಗುತ್ತೆ, ಜಗತ್ತಿನಲ್ಲಿ ಎಷ್ಟು ಜನ ಶಿಷ್ಯರಿದ್ದಾರಪ್ಪ ನಮ್ಮ ಗುರುಗೆ? ಹತ್ತೊಂಬತ್ತು ಲಕ್ಷ. ನಂಬಲಿಕ್ಕಾಗಲ್ಲ. ಐದು ಎಂ ಎಗಳನ್ನು ಮಾಡಿದ್ದಾರೆ ನಮ್ಮ ಮೆಚ್ಚಿನ ಗುರೂಜಿಯವರು. ಆರು ಸಾವಿರ ಕ್ಯಾಂಪ್ಗಳನ್ನು ಮಾಡಿದ್ದಾರೆ. ಸಾವಿರಾರು ಸ್ವಾಮೀಜಿಗಳಿಗೆ ಟ್ರೈನಿಂಗ್ ಅನ್ನು ಕೊಟ್ಟಿದ್ದಾರೆ. ಇದು ವಿಶೇಷವಾದಂಥದ್ದು. ನೂರಾರು ಪುಸ್ತಕಗಳನ್ನು ಬರೆದಿದ್ದಾರೆ. ಅದು ತಾವೆಲ್ಲ ಹೋಗಿ ನೋಡ್ಬೇಕು ಮೇಲ್ಗಡೆ ಅವರ ಗ್ರಂಥಾಲಯದಲ್ಲಿ.
ಇಷ್ಟೆಲ್ಲ ಸಾಧನೆ ಒಬ್ಬ ವ್ಯಕ್ತಿಯಿಂದ ಮಾಡಲಿಕ್ಕೆ ಸಾಧ್ಯನೇ ಅನ್ನತಕ್ಕಂಥದ್ದು ನಮ್ಮ ಎಲ್ಲರ ಒಂದು ಪ್ರಶ್ನೆ. ಅವರು ಮಾಡಿ ತೋರಿಸಿ ತೋರಿಸಿದ್ದಾರೆ. ನಿನ್ನೆ ಮೂವತ್ತೆರಡು ಜನರಿಗೆ ಅವರ ಕುಟುಂಬದವರು ವಿಶೇಷವಾದಂಥ ಗೌರವವನ್ನು ಕೊಟ್ಟರು. ಇವತ್ತು ಅವರ ಮೊಮ್ಮಕ್ಕಳಿಗೆ ಕೂರಿಸಿ ಇದನ್ನು ಕೂಡ ನಾವು ನೋಡಿರಲಿಲ್ಲ. ನಾನು ನನ್ನ ಮೆಚ್ಚಿನ ಮಿತ್ರರಾದಂಥ ಮನೋಜ್ ಹತ್ರ ಮಾತು ವಿನೋದ್ ಹತ್ರ ಮಾತಾಡ್ತಿದ್ದಿಲ್ಲ, ನಾವು ನೋಡಿಲ್ಲ ಅಂತ ಹೇಳಿ ನಮ್ಮ ಕಡೆಗೆ ಇದು ಮಾಡಲ್ಲ. ಹಾಗೆ ಇದು ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಅವರ ಮಾರ್ಗದರ್ಶನ ಹಾಗೂ ಅವರ ಶ್ರೀಮತಿ ಮಾರ್ಗದರ್ಶನದಲ್ಲಿ ಇವತ್ತು ನಮಗೆಲ್ಲ ತೋರಿಸಿದ್ದಾರೆ. ಅತ್ಯಂತ ಮೆಚ್ಚುಗೆಯ ವಿಷಯ ಇದು. ನಾವು ಎಲ್ಲರೂ ಕೂಡ ಏನನ್ನು ಕೊಡ್ಬೋದು, ಅವರಿಗೆಲ್ಲವೂ ಇದೆ ಗುರೂಜಿಯವರಿಗೆ. ಏನನ್ನು ಕೊಡ್ಬೋದು? ಹಾಗಾದರೆ ನಾವೆಲ್ಲ ಏನನ್ನು ಕೊಡ್ಬೋದು ಅಂದರೆ ಪ್ರೀತಿ, ವಿಶ್ವಾಸ, ಪ್ರೇಮ ಹಾಗೂ ಅವರಿಗೆ ಮುಂದೆ ಜೀವನ ಶಾಂತಿಯುತವಾಗಿ ಆರೋಗ್ಯಯುತವಾಗಿರಲಿ ಅಂತಕ್ಕಂಥದ್ದೇ ನಮ್ಮೆಲ್ಲರ ಆಶಯ. ಆರೋಗ್ಯವೇ ಭಾಗ್ಯ ಅಂತ ಹೇಳಿ ಹಾಗೆ ಅವರಿಗೆ ದೇವರ ಆರೋಗ್ಯವನ್ನು ಕೊಡಲಿ, ಇನ್ನೂ ಸೇವೆ ಮಾಡತಕ್ಕಂಥ ಶಕ್ತಿಯನ್ನು ಕೊಡಲಿ. ನಮ್ಮ ರಿಟೈರ್ಡ್ ಇಂಜಿನಿಯರ್ ಅವರು ನೋಡಿ, ಮೆಚ್ಚಿನ ಗುರು ಇಟ್ಟಿದ್ದಾರೆ, ಬಸವಣ್ಣನವರ ಕೊಟ್ಟರು, ಹುಬ್ಬಳ್ಳಿಯಿಂದ ಮಾಡಿಸ್ಕೊಂಡು ಬಂದರು. ಹಾಗೆ ಬಸವಣ್ಣನವರು ಎಲ್ಲರೂ ಕೂಡ ಬೇಕಾದವರು. ಇವನ್ಯಾರವ ಇವನ್ಯಾರವ ಎನ್ನಿಸಲು ಇವನ್ ನಮ್ಮವ್ವ, ಇವನ್ ನಮ್ಮ ಹಾಗೆ ನಮ್ಮ ಗುರೂಜಿಯವರು ಎಲ್ಲರನ್ನೂ ಒಂದೇ ಸಮಯದಲ್ಲಿ ನೋಡ್ತಾ ಇರ್ತಾರೆ. ಅವರ ಪಾದಪೂಜೆಯಿಂದ ಅದು ಕೂಡ ಈಗ ನೋಡಿ ಎಲ್ಲಿಂದ ಬಂದಿದ್ದಾರೆ ಅವರ ಶಿಷ್ಯರು, ಬಹಳ ಅರ್ಥಪೂರ್ಣವಾಗಿ ಅವರ ಪಾದಪೂಜೆಯನ್ನ ಮಾಡಿದರು. ಇವರು ಅಲ್ಲಿಗೆ ಹೋದಾಗ ಪ್ರತಿದಿನ ಅವರ ಪಾದಪೂಜೆಯನ್ನ ಮಾಡ್ಕೊಂಡಿರ್ತಿದ್ರು ಅವರಲ್ಲಿ. ಹೀಗೆ ಗುರೂಜಿಯವರ ಬೆಳವಣಿಗೆ ಹಾಗೂ ಅವರ ಉದ್ದಗಲಕ್ಕೂ ಬೆಳೆದಿದೆ ಕರ್ನಾಟಕದಲ್ಲಿ ಎಲ್ಲ ಕಡೆ. ಅವರು ಸ್ವತಃ ಹಾಡುಗಾರಾಗಿದ್ದರು, ಡ್ಯಾನ್ಸರ್ ಕೂಡ ಮಾಡ್ತಾ ಇದ್ರು. ನಿನ್ನೆ ಕೂಡ ಅವರ ಡ್ಯಾನ್ಸನ್ನು ನೋಡಿದ್ವಿ ನಾವೆಲ್ಲ ಅಮ್ಮ ಅವ್ರ ಜೊತೆ. ದುಬೈಗೆ ಹೋಗಿ ಅಲ್ಲಿ ಕೂಡ ಡ್ಯಾನ್ಸ್ ಮಾಡಿದ್ರು ಅವರು. ಹಾಗೆ ಗುರೂಜಿ ಎಲ್ಲದರಲ್ಲೂ ಇದ್ದಾರೆ. ಸುಮಾರು ಮೂವತ್ನಾಲ್ಕು ವರ್ಷ ಗುರುಗಳಾಗಿ ಶಿಕ್ಷಕರಾಗಿ ಸಾವಿರಾರು ಶಿಷ್ಯರನ್ನ ಈ ಸಮಾಜ ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಇವತ್ತಿನ ನಮ್ಮೆಲ್ಲ ಮೆಚ್ಚಿನ ಆರಾಧ್ಯ ಗುರುಗಳಾದಂಥ ಬಸವರಾಜ್ ಗುರುಗಳವರಿಗೆ ಪಾದಕ್ಕೆ ನಮಸ್ಕಾರವನ್ನು ಮಾಡ್ತಾ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ, ನಿನ್ನೆ ಮತ್ತು ಇವತ್ತು ಬಂದು ತಾವೆಲ್ಲ ತಮ್ಮ ಕೆಲಸವನ್ನು ಬಿಟ್ಟು ಇಲ್ಲಿ ಬಂದಿದ್ದೀರಿ ಆಶ್ರಮಕ್ಕೆ. ನಿಮ್ಮೆಲ್ಲರಿಗೂ ಕೂಡ ಪುನಃ ಆಶೀರ್ವಾದವನ್ನು ಗುರೂಜಿಯವರು ತಲುಪಿಸಿ ಸ್ವಾಗತವನ್ನು ಮಾಡಿ, ಇದಾದ ನಂತರ ಮೊಮ್ಮಕ್ಕಳ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಇದು ವಿಶೇಷವಾದಂಥ ಕಾರ್ಯಕ್ರಮ. ನಿಜವಾಗ್ಲೂ ಮೊಮ್ಮಕ್ಕಳು ಎಂಥ ಒಬ್ಬ ಏನನ್ಬೇಕು ಅವರಿಗೆ, ಆ ಮೊಮ್ಮಕ್ಕಳಿಗೆ ಅವರಿಗೆ ಭಾಗ್ಯವಂತರು ಅಂತ ಹೇಳಿ. ಈಗ ನನಗೂ ನಮ್ಮ ಮಗ ವರುಣು ಮತ್ತು ಬಯಸದೇ ಬಂದ ಭಾಗ್ಯ ಇದು. ನಮ್ಮ ಸಂಬಂಧ ಹೇಗಿದೆ ಅಂತ ಹೇಳಿದ್ರೆ, ನನ್ನ ಶ್ರೀಮತಿ ಡಾಕ್ಟರ್ ಜ್ಯೋತಿ ಅವರ ತಮ್ಮ ನಾರಾಯಣ್ ಗುಗಾರೆ ಬೆಂಗಳೂರಿನಲ್ಲಿ ಬಹಳ ಪ್ರಸಿದ್ಧವಾದಂಥ ಹೃದಯ ರೋಗ ತಜ್ಞರವರು. ಇವ್ರಿಗೆ ಚಿಕಿತ್ಸೆ ಕೊಡ್ಬೇಕಾದ್ರೆ ಗೌರಿ ಇವ್ರು ನೋಡ್ಕೊಳ್ತಾ ಇದ್ರು. ನನ್ನ ಮಗುಗೆ ಅವಾಗಲೇ ಒಂದು ಹುಡುಗಿಯನ್ನು ನೋಡ್ತಾ ಇದ್ವಿ ವರುಣ್ ಅವರು. ಅವರು ಸಜೆಸ್ಟ್ ಮಾಡಿದ್ರು. ನಾವು ಗೌಡರು, ಇವರು ಲಿಂಗಾಯತರು. ಈ ವಿಷಯ ಗುರೂಜಿಗೆ ಹೋಯ್ತು. ಯಾವ ಗುರೂಜಿ ಗೊತ್ತಾ? ಜಗದ್ಗುರು ಕಾಶಿ ಸ್ವಾಮೀಜಿ ಗುರೂಜಿಗೆ ಹೋಯ್ತು. ಅವರು ನಮ್ಮ ಬಸ್ ನಮ್ಮ ಬಾಳೆಹೊನ್ನೂರು ಸ್ವಾಮೀಜಿಗೆ ಹೋಯ್ತು. ಅಲ್ಲಿಂದ ನನ್ನ ಸ್ನೇಹಿತರಿದ್ರು ರೇಣುಕಾ ಅಂತ ಹೇಳಿ, ಅವರು ನೋಡಿ ಈ ಕುಟುಂಬ ಹೇಗಿದೆ, ಅವರಿಗೆ ಪ್ರಸ್ತಾವನೆ ಬಂದಾಗ ಅವ್ರು ಬಂದು ನೋಡಿ ಕಣ್ಣು ಮುಚ್ಕೊಂಡು ಕೊಡ್ಬೋದು ಗುರೂಜಿ ಅಂತ ಹೇಳಿ. ನೋಡಿ, ಅಲ್ಲಿಂದ ನಮ್ಮ ಸಂಬಂಧ ಬೆಳೆಯಿತು. ನಾವು ನಿಜವಾಗ್ಲೂ ಕೂಡ ಇಂಥ ಬೀಗರನ್ನ ಪಡೀಲಿಕ್ಕೆ ಪುಣ್ಯವಂತರು. ನಾನು ಭಾವುಕ ವ್ಯಕ್ತಿ. ಅವರ ಆಶೀರ್ವಾದವನ್ನು ಪಡೆದು ಅವರ ಕುಟುಂಬ ಕೂಡ, ಅದರಲ್ಲೂ ಕೂಡ ಇದು ಕಾಯ್ತಾ ಇದ್ರು ವಿಶ್ವನಾಥ್ ಅವರ ಕುಟುಂಬ ಬರಲಿಕ್ಕೆ ಕೆನಡಾದಿಂದ. ಎಲ್ಲರನ್ನು ಸೇರಿಸಿ ವಿಶೇಷವಾದ ಎರಡು ದಿನವನ್ನು ನಮಗೋಸ್ಕರ ಕೊಟ್ಟಿರ್ತಕ್ಕಂಥ ಗುರೂಜಿಯವರಿಗೆ ಅನಂತ ಅನಂತ ವಂದನೆಗಳನ್ನು ಹೇಳ್ತಾ ಈ ಈ ಅವಕಾಶಕ್ಕೆ ವಂದನೆ ಮಾಡಿ ನಾನು ಮಾತನ್ನು ಮುಗಿಸ್ತೀನಿ. ಯಾವಾಗಲೂ ನಾನು ವಚನವನ್ನು ಹೇಳ್ತೀನಿ, ಸಿದ್ದೇಗೌಡರ ವಚನ ನಿಮಗೆಲ್ಲ ಇವತ್ತು ಅದನ್ನು ಸಮರ್ಪಣೆ ಮಾಡ್ತೀನಿ ಗುರುಗಳ ಮುಖಾಂತರ. ನನ್ನ ಧರ್ಮ ಭಾರತ ಧರ್ಮ, ನನ್ನ ಕುಲ ಮನುಕುಲ, ನನ್ನ ಗೋತ್ರ ಮಾನವ ಗೋತ್ರ, ನನ್ನ ನೀತಿ ಸಮನ್ವಯ ನೀತಿ, ನಮ್ಮ ವೇದಿಕೆ ವಿಚಾರ ವೇದಿಕೆ, ನಮ್ಮ ಯಾಗ ಕಾಯಕ ಯಾಗ, ನಮ್ಮ ಯೋಗ ಸೇವಾ ಯೋಗ, ನಮ್ಮ ಪಕ್ಷ ಭಕ್ತಿ ಪಕ್ಷ, ನಮ್ಮ ಬಾವುಟ ಪ್ರಾಣ ಬಾವುಟ, ನಮ್ಮೆಲ್ಲರ ಜಯಕಾರ ಬಸವರಾಜ ಜಯಕಾರ ಅಂತ ಹೇಳ್ತಾ ಒಂದು.